ಏನಾತ ಬಡ್ಡಿ ವಸೂಲಿಗೆ ಹೋಗಿದ್ದೆಲ್ಲ?
ಬಂದ್ ಕೊಡ್ತೇವ ಮಂಜವ.
ಹೆಂಡತಿಗ್ ಮರ್ಯಾದೆ ಕೊಟ್ ಮಾತಾಡೋ ಅಂತ ಗೊತ್ತಿಲ್ಲ?
ಹ್ಞೂನ್ರಿ ಮಂಜವ್ರ.
ಮತ್ತೇನಾತ್ ರೊಕ್ಕದೀಗ?
ಅವ್ರ ಇಲ್ಲೇ ಬಂದ್ ಕೊಡ್ತೇವೆ ಅಂದಾರ್ರಿ.
ಅವ್ರೇನ್ ಇಲ್ಲಿ ಬರುದಿಲ್ಲ, ನಾವ ಅವ್ರಿದ್ದಲ್ಲಿ ಹೋಗು ನಡಿ.
ಹ್ಞೂನ್ರಿ. ಆಯ್ತ್ರಿ ಆಯ್ತ್ರಿ, ಬಿಡ್ರಿ.
ಬಾತ್ ಗಾಡಿ. ಇದೇನ ಇದು ಗಾಡಿನ ಚಾಲು ಆಗಲ್ತಲ್ಲ? ನೋಡ್ಕೊಂಡ್ ಕುಂತ ಬಿಟ್ಟೆ ಅಲ್ಲ, ಗಾಡಿ ಚಾಲು ಆಗವಲ್ತ, ಕಾಣತಿಲ್ ಕಣ್ಣಿಗೆ ನಿನ್ಗ?
ಹ್ಞೂ ಮಂಜವ. ಮಂಜವ ಚಾವಿ ಚಾಲು ಮಾಡ್ರಿ.
ಮರ್ಯಾದೆ.
ಮಂಜವಾರ ಗಾಡಿ ಚಾಲು ಮಾಡ್ರಿ, ಚಾವಿ ಚಾಲು ಮಾಡ್ರಿ.
ಹಾ.
ಬಿಡ್ರಿ ಮಂಜ. ಮಂಜ ಇಲ್ಲೇ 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 ಇಲ್ಲೇ.
ಏ ಹಗರ ಹೇಳು, ನೀನ್ ಕಿವಿ ಕೇಳಿಸ್ತಾವ ನನ್ನ?
ಹ್ಞೂನ್ರಿ ಮಂಜವ್ರ.
ಇಲ್ಲೇನ?
ಇಲ್ಲೇ ರೀ ಮಂಜವ್ರ. ಇಲ್ಲೇ ನಿಂದ್ರಸ್ರಿ, ಇಲ್ಲೇ ನಿಂದ್ರಸ್ರಿ.
ಹಾ, ಇಲ್ಲೇ ನಿಂದ್ರಸ್ತೇನ್ ತಗೋ.
ಹಾನ್ ಇಲ್ಲೇ ಅನ್ರಿ, ಇಲ್ಲೇ ಅದಾನ್ ಬರ್ರಿ. ರೀ.
ಹೌದು, ಇವನ ಹಿಡ್ಕೊ ಹಂಗ, ಹಿಡ್ಕೊ ಹಂಗ, ಹಿಡ್ಕೊ ಹಂಗ, ಪಟ್ ಹಿಡ್ಕೊ ಹಿಡ್ಕೊ ಹಿಡ್ಕೊ. ಎಲ್ಲೈತ್ ನಿನ್ ದಾನ? ನಿನಗ್ ಹಿಡ್ಕೊ ಅಂತ ಅಂದ್ರ ಕೈ ಕಟ್ಕೊಂಡ್ ನಿಂತಿಯಲ್ಲ.
ಹ್ಞೂನ್ರಿ.
ಏ ಕೈ ತೆಗಿ.
ಬಡ್ಡಿ ರೊಕ್ಕ ಕೊಡು.
ಕೊಡ್ತೇನಂತೆ. ಇವ್ರು ಅನ್ನ ಬಡ್ಡಿ ರೊಕ್ಕ ಕೊಡುವ.
ಹಾ
ಎಷ್ಟ್ರಿ ನಿಮ್ಮವ?
ನಿನಗ್ ತಗೊಂಡವ್ ಗೊತ್ತಿಲ್ಲ?
ನೀವು ತಂದು ಕೊಟ್ಟಾನ್ರಿ.
ಹೌದು,
ಹಾ ಏ
ಸೈಡ್ ಸರ್ ಮಾತಾಡ್ರಿ.
ಕೇಳಂಗಾರ.
ಕೊಡ್ರಕ್ಕ.
ಕೊಡ್ತೇನ್ ಸಮಾಧಾನ. ನನ್ನ ಎದುರು
ಎಡ್ತದೆ ಆತ.
ನಿನ್ ಕೈಯಾಗ ರೊಕ್ಕ ಕೊಟ್ಟೆ ನಾನ, ಅವನ್ ಕಡೆ ಒದ್ ಉಸುಲಿ ಮಾಡಿ ಇಸ್ಕೊಂಡ್ ಬರ್ಬೇಕ್ ನೀನ್.
ಏ 2 ಸಲ ಅಡ್ಡಾಡ್ತಾರೋ ನಮ್ ಕೊಡಿಲ್ ರೊಕ್ಕ ನಮ್ಮ.
ಎಷ್ಟ್ ಸತ ಓಡಾಡಿ ನೀನ್?
ಏ ಹಂಗ ಓಡಾಡ್ತಾರ ನಮ್ಮವ್ರ, ನಮ್ಮ ಮನೆಯವ್ರ.
ಯಾರವ್ರ?
ಏ ಏನು ಕೈ ಐತ ಕ್ಯಾಪ್ ಐತ ನಿಂದ? ಯಾ ನಮ್ಮ ಮನೆ ಪಾಟ್ ಕುಂತ ಮರ.
ಹೊಡ್ದಿ ನೀನ?
ನಾ ಎಲ್ಲಿ ಹೊಡ್ದೇನ್ರಿಪ್ಪ, ನೀವ ಕೈ ದುಗುಸಿದ್ರಿ.
ನಾ ಯಾಕ ಇದುಗಿಸ್ತೀರಿ?
ಇದು ಕೈ ಅಲ್ರಿ, ತೊಲೆ ತೊಲೆ ಇದೆ.
ಹಿಂಗಿರ್ಬೇಕು ಭಯ.
ಓಯ್
ಅಮೌಂಟ್ ರೊಕ್ಕ ತೆಗಿ,
ಏ
ಟಚ್ ಮಾಡ್ಬೇಡ.
ರೊಕ್ಕ ತೆಗಿ,
ಆಯ್ತ್ ಆಯ್ತ್ರಿ.
ರೊಕ್ಕ ತೆಗಿ, ತೆಗಿ ಕೊಡ್ ಮೊದ್ಲ.
ಹಾ ತೆಗಿತೇನ್ರಿ. ನೀವ್ ಎಲ್ಲಿ ಕುಡಿಯಾಕತ್ತೀರಿ ನನಗ? ನೀವ್ ಎಷ್ಟ್ ಕ್ಯೂಟ್ ಇದೀರಿ.
ಓಯ್ ನಮ್ಮಕ್ಕಿ ಮ್ಯಾಗ ಕಣ್ಣು ಹಾಕ್ತಿ?
ಏಯ್ ಮರ್ಯಾದೆ ಇರ್ಲಿ.
ಹ್ಞೂನ್ರಿ ಮಂಜವ್ರ.
ಏ ಬಾರೋ ಇಲ್ಲಿ.
ಏನ
ನಿಮ್ಮಕ್ಕಿನಕಿ
ಡೌಂಟನ?
ಅಲ್ಲೋಪ ಕೇಳಿದ್ಯಾ?
ಏ ಡೌಂಟ್ ಐತಿ ನಿನಗ?
ಏ ಇಲ್ಲಪ್ಪ, ಸೂರ್ಯಾಗ ಚಂದ್ರಾಗ ವ್ಯತ್ಯಾಸನ ಗೊತ್ತಾಗತ್ತಿಲ್ಲ
ಹೌದೌದು ಹೌದು, ಹಂಗ ಇರ್ತೇವೆ ನಾವು.
ಏ ಏನು ಅದ ಗುಸ್ಗುಸ್ ನಡ್ಸಿರಲ್ಲ?
ಏನಿಲ್ರಿ.
ರೊಕ್ಕ ಕೊಡ್ರಣ ಅಂತ.
ಹೌದಾ?
ಹ್ಞೂ
ಹಾ ಹಾ.
ನನಗೆ ಯಾವಾಗ ಕೇಳಿದ್ವಿ ರೊಕ್ಕ ಕೊಡಂತ ಈಗ?
ಈ ಕೊಟ್ಟು ಬಿಡುವ ಮರ ನನ್ನ ಅಡ್ಡಾಡ್ಸ ಅಂತಾಳಕ್ಕೆ,
ಏ
ಅಡ್ಡಾಡ್ಸ ಅಂತಾರ ಅವ್ರ.
ಸೌಕರ್ತೇವ್ರ.
ಹೇಳ್ರಿ.
ನಾ ಕೊಡ್ತೇನಂತ್ರಿ, ಜನವರಿ 36ಕ್ಕೆ ಕೊಡ್ತೇನಂತ್ರಿ. ನಾ ತಪ್ಸುದಿಲ್ಲ ರೀ ನಿಮ್ ಬಡ್ಡಿ ಕೊಡೋದು.
ಜನವರಿ 36.
ಹಾ ರೀ, ಕೊಡ್ತೇನ್ರಿ, ಅವತ್ ತಪ್ಸುದಿಲ್ಲ ರೀ.
ಯಾವತ್ ಬರ್ತೈತ ಅದ?
ಜನವರಿ 36ಕ್ಕೆ ಬರ್ತೈತ್ರಿ.
ಅದ 36 ಬರ್ತೈತಿ, ಅದ ಯಾವಾಗ ಬರ್ತೈತಿ?
ಹಾ, ಇದು January, February, March, April, April, June, July, July, January 26ಕ್ಕೆ ರೀ.
ನನಗ ಜನವರಿ 36ಕ್ ರೊಕ್ಕ ಬ್ಯಾಡಪ್ಪ ನಿಂದ. ಏನ ನನಗ ಏನಿದ್ರು ಡಿಸೆಂಬರ್ 36ಗನ ಬೇಕ. ಜನವರಿ ಬಾಳ ದೂರ ಆಕ್ಕೇತ ಅದ, ನನಗ್ ಬೇಡ. ಡಿಸೆಂಬರ್ 36ಕನ ಬೇಕ್ ನನಗ.
ಬಾಯಾರ ಒಂದಿಟ ಬರ್ರಿ ಇಲ್ಲಿ.
ಹೇಳ್ರಿ.
ನಾನ ನಿಮ್ ಮನಿ ಆಳಾಗಿ ದುಡಿತೀನ್ರಿ.
ಓಯ್, ನಾನು ಒಬ್ನ ರಗಡಾಗನಿ, ಅದ್ರ ನಡಕ್ ನೀ ಬಂದೇನ?
ಓಯ್,
ವಜ್ರ ಐತದ.
ಅದೆಲ್ಲ ಬಿಡ್ರಿ, ನಾನು ಬರ್ತೇನ್ರಿ. ನೀವು ರಾತ್ರಿ ನಿಮ್ ಪಲಂಗಿಗೆ ಬಂದು ಕೆಲ್ಸ ಕಾಲ್ ಹೊತ್ತೇನ್ರಿ. ಕರ್ಕೊಂಡ್ ಹೋಗ್ರಿ ನನಗೂ ಒಬ್ಬಂಗ. ನಾನು ಒಬ್ಬನ್ನೇ ಕರ್ಕೋರಿ ಕೆಲ್ಸಕ್ಕೆ. ಬೇಕಾದ್ರೆ ರಾತ್ರಿ ಹೊತ್ತು ಪಲಂಗ್ ಮೇಲೆ ಬಂದ್ ಕಾಲ್ ಹಿಚ್ಚಕ್ತೇನಂತ್ರಿ.
ಚಕಚಿ.
ಇಲ್ಲ ಒಪ್ಪ, ಕಾಲ್ ಒತ್ತಗುತ್ತೇನಿ.
ಹಾ ಹಾ, ಕಾಲು ತೆಗ್ತೀಯ?
ಹಾ
ನಂದಟ್ ಹಗರಕತ್ತವ ನನಗೂ.
ನಿಮ್ಮ ಮುಗ್ದು ಮಾತ ಅಲ್ಲ, ನಿಮ್ ಮನಿಗ್ ಬಂದ ನನ್ ಕಾಲ್ ಒತ್ತೇನೆ ಅಂತ ಹೇಳ್ತಿ.
ಹಾ, ಮುಗುದಿರಿ. ಹಾ ರೀ, ಅದು ಪಲಂಗ್ ಮ್ಯಾಲ ಬಂದ್ ಒತ್ತೇನ್ರಿ.
ಹೌದಾ? ಪಲಂಗ್ ಮ್ಯಾಗ ಬಂದಿರ್ತಿ, ನನ್ ಕುತ್ತಿಗೆ ಗಿತ್ತಿಗೆ ಹೆಚ್ಚಿಗಿದ್ರೆ
ಹ್ಮ್. ಏ, ಅದ್ ಹೆಂಗ ಆಕೈತಿ ಹೇಳ್ರಿ? ನಿಮ್ ಮನಿ ಅನ್ನ ಉಂಡಿರ್ತೇನಿಲ್ರಿ.
ಅಲ್ಲೇ ನಿನ್ ಮ್ಯಾಗ ಹೆಂಗ್ ಭರೋಸೆ ಮಾಡ್ಬೇಕ? ಅದು ನಾವ್ ಕೊಟ್ಟಿದ್ ರೊಕ್ಕ ನಾವ್ ನಿನ್ ಕಡೆ ಬಂದ್ ಕೇಳುವಂಗಾಗೈತಿ.
ಹೌದ್ರಿ,
ಈಗ ನಮ್ ಮನಿಗೆ ಬಂದಿರ್ತಿ, ನಮ್ ಜಗಕ್ಕ ಬಂದಿರ್ತಿ, ಅಲ್ಲಿ ರೂಮ್ನ್ಯಾಗ ಕುತ್ತಿಗೆ ಹಿಚ್ಕಾಕ ಏನ್ ಮಾಡ್ತಿ ನೀನ್? ನಿನ್ ಸರಿತೇನ ನೀನ್?
2 ತಿಂಗ್ಳ್ರಿ ಬರೇ. ಇಲ್ರಿ, 2 ತಿಂಗಳದಾಗ ನಿಮ್ದೆಲ್ಲ ಏನಿದ್ದಿದ್ದೆಲ್ಲ ಮುಗಿಸಿ ಹೋಗ್ಬಿಡ್ತೇನ್ರಿ.
ಓಯ್, ಏನದ?
ಏ ಸಾಲ ಹೋ ಮಾರಾಯ.
ಹಂಗನ್ ಮತ್ತ ನೀ ಏನ ಚಿಕ್ತ ನೀ ಮಾಡ್ತಾನೆ.
ಬರ್ತೇನ್ರಿ, ನಾನು ಬರ್ತೇನ್ರಿ ನಿಮ್ ಕೂಡ ಕೆಲ್ಸಕ್ಕೆ.
ಓ
ಕೈ ಬಿಡು,
ಕೈ ವಾದ್
ಬರ್ತೇನ್ರಿ ನಾನು.
ನಡಿ, ಅವ್ನ್ ಕರ್ಕೊಂಡ್ ನಡಿ.
ಹುಂಡ್ ಬಾಲಿ ಬಾ.
ಮೇಡಮ್, ನೀವು ಗಾಡಿ ನೀವು ತಗೊಂಬರ್ತೀರಿ?
ಇಲ್ಲ, ನಿಮ್ಮಪ್ಪ ತೊಂಬರ್ತಾನ.
ಗಾಡಿ ತೊಂಬರ್ರಿ, ಗಾಡಿ ತೊಂಬರ್ರಿ ನೀವು.
ಏಯ್ ಕುಂದ್ರಿ,
ಏಯ್, ಇದು ನಾನ್ ಸೀಟ್, ಇಲ್ಲಿ ಮುಂದ್ ಕುಂದ್ರಮ್ಮ ಮಂಜೋನ ಅಂತಲ್ಲಿ
ಮರ್ಯಾದೆ.
ಕುಂದ್ ಬಿಡ್ರಿ. ಬಾಗಣ್ರಮ್ಮ ಮಂಜವ್ವ, ಇಲ್ಲ ಬಾಗಣ್ಣ.
ಏಯ್ ಮರ್ಯಾದೆ,
ಏ ಮಂಜ, ಹೋಗಿ ಮರ್ಯಾದೆ ಕೊಡ.
ಹ್ಞೂ ಹ್ಞೂ ಹ್ಞೂ.
ನೀ ಇಲ್ಲೇ ಕುಂದಿರ್ತೇನೆ ಹೇಳ್ತಿ.
ಸ್ಟ್ಯಾಂಡ್ ಹಾಕ್ತೀನಿ ಸರ್.
ಗಾಡಿನ ಹೊಡೆದ್ ಬಿಡಲ್ಲ.
ಇಲ್ಲ ಇಳೀರಿ, ಬರ್ರಿ ಬರ್ರಿ ಮೇಡಮ್ ಬರ್ರಿ.
ಏ ನನಿ ನೋಡ್ಕೊಂಡ್ ನಿಂತಿಯಲ್ಲ,
ಹಾ ಬರ್ರಿ ಬರ್ರಿ.
ಏನ ಏನ?
ಹಾ ಇವ ಇವ
ಹಾ ರೀ.
ಹೊಡೆದ್ ಎಬ್ಬಸಂಗ ಮಕ್ಕೊಂಡ ನೋಡವ.
ಏನ್
ಯಾವಲೇ
ಮಂಜ ಬಂದ.
ಏ ಮಂಜವ್ವ ಬಂದಾಳ ಅಲ್ಲದೆ ಮಂಜವ್ವಾರ ಬಂದಾರೆ.
ಏ ಕುಡ್ಸಾಲ ಯಾವಾರ
ಯಾವ ವಾರ ಅಲ್ರಿ ಅದೇ ಮಂಜವ್ವಾರೆ.
ಏ ನಿಮ್ ವಾರ ಹಾರ ಎಡಸ್ರ ನಂದ್ಯಾಕ್ ನಿದ್ದೆ ಹಾಳು ಮಾಡ್ರಿ ಹೋಗ ಕಡೆ ಎಲ್ಲರೇ ವಾರತ್ ವಾರ ನಿಮ್ಮನ್ನ.
ಏನ್ ಹಿಂಗ ನೋಡಾಕತ್ತಿ? ಬಡ್ಡಿ ಇಸ್ಕೋ.
ಏ ಬಡ್ಡಿ ಕೊಡು.
ಬಡ್ಡಿ ಮಂಜು ವಾರ ಅಂದ್ರ ಇವ್ರ ಏನ?
ಹೌದ್
ಮತ್ ಇವ್ರೇ
ಏ ಬಡ್ಡಿ ಮಂಜು ವಾರ.
ಇವೇನ್ ಕಾಲ್ ಬೀಳತ್ತದ?
ಬೀಳಿಸ್ಕೊರಿ.
ಬೀಸೋರಿ.
ರೊಕ್ಕ ಕೊಡುದ ತಪ್ತದ ಅವ್ನ್ ಕಾಲ್ ಬಿದ್ದಂದ್ರ.
ಏ ನಮಗೇನಾಗೋದೈತಿ, ಕಾಲ್ ಬಿತ್ತಂದ್ರ ಚಲೋ ಆಗ್ತೈತಿ, ಹೌದಿಲ್ಲ?
ಎಡಪ ಕಾಲ್ ಕಾಲ್ ಬೀಳ್ ಸಾಕ್ ಬಿಡ್ ಮ್ಯಾಗ ಹೇಳಿನ.
ಏ ಬರ ಅಂದ್ರ
ಏ ಬಂದ್ರ.
ಅಲೋ ಇನ್ನಾಡ್ ಸ್ವಲ್ಪ ಬಿಡಬಾರ್ದೇನ್ ಹಿಡಿತೀನ್ಲ ಮಿದು ಮಿದು ಕಾಲ.
ಏನೋಪ ಕಾಲ ನಮ್ಮ ಕೇಕಿ,
ಹಾ
ಓಯ್ ನಮ್ಮ ಕೇಕಿ.
ನಮ್ಮ ಕೇಕಿ,
ಏಯ್ ನನ್ನ ವಜ್ರದ.
ಏ
ನಮ್ ರತ್ನದೆ.
ಏಯ್ ನನ್ನ ಬಂಗಾರ.
ಓಯ್ ಒಂದ್ ನಿಮಿಷ, ನೀ ವಜ್ರತ್ತಿ ನೀ ಬಂಗಾರತ್ತಿ, ಇವ್ ಎರಡು ಯಾರ
ಯಾವ ಇವ್ ಅಂತ ಹೇಳಿ ಕೇಳಾಕತ್ತಿ ನೀನ್. ಇದೊಂದಿದ್ದ ಕಟ್ಕೊಂಡಿದ್ದಿದ, ಇದ ಅಲ್ಲಿ ಹಾದ್ಯಾಗ ಸಿಕ್ಕಿದ್ದಿದ.
ಕಟ್ಕೊಂಡಿದ್ದು ಸಿಕ್ಕಿದಿದು? ಕಟ್ಕೊಂಡಿನ ಅಂದ್ರ ಕಂಡನ
ಮತ್ ಯಾತರ ಕನ್ಸತಾನ ನನಗ
ಕೀರ್ತಿ ಸಾಂದೈತಿ, ಮೂರ್ತಿ ಮಾತ್ರ ದೊಡ್ಡದೈತಿಪ್ಪ.
ನಮ್ ಸೌಕಾರಿಗೆ ಏನ್ ಅನ್ನತ್ತೀವ?
ಏ ಏನಾತು?
ಇಸ್ಕೊಲಿರಿ ಬಡ್ಡಿ.
ಇಸ್ಕೋ.
ಬಡ್ಡಿ ಕೊಡ.
ಏ ಕೊಡ್ತನಲ್ಲ, ಎಲ್ಲಿ ಹೋಗ್ಕಣ್ಣ
ಎಲ್ಲಕ್ಕೆ ಇಲ್ಲೇ ಕುಂದಿರ್ತೀನಿ, ನಂಗೆ ಗೊತ್ತೈತಿ ಬಡ್ಡಿ ಕೊಡೆ.
ಕುದುರ್ತಿ.
ಕೊಡ್ತನ್ ತಡ್ರ, ಹಿಂಗ್ಯಾಕ್ ಮಾಡಕತ್ತೀರಿ?
ಏ ಕೊಡು ಮತ್ತಿಗೆ.
ನೀನ್ ತಡ್ಕೋ ತಡ್ಕೋ ಅಂದಾಗ ನಮಗ ಟೈಮ್ ಇಲ್ಲ ಇಲ್ಲಿ. ನಿನ್ ಕೂಡ ಭಾಷಣ ಹೊಡ್ಯಾಕ ನಮಗ್ ಟೈಮ್ ಇಲ್ಲ. ನಮ್ ಬಡ್ಡಿ ಏನ್ ಕೊಡದೈತಲ್ಲ ಕೊಟ್ಟು ಬಿಡ ಬಸ್.
ಕೊಟ್ಟು ಬಿಡ.
ಬಡ್ಡಿ ಅಸಲ ಕೊಡ್ಬೇಕ್ ನೀನ್.
ಸೌಕಾರ್ತಿ ಕಟ್ ಮಾಡ್ಲಿ.
ಏ ಏನು?
ಏನಿಲ್ಲೋಪ ಪಾಕಿಟ್.
ಏ ಪಾಕೆಟ್ ಏನ್ ಕಟ್ ಮಾಡ್ತೀವ? ಈಗ ಒಂದ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊರ್ಲ, ರೊಕ್ಕಿಲ್ಲ.
ಏ ಬೇಗ ಕೊಡ ಮಗ.
ಹೆಂಗ್ ಉಸೂಲಿ ಮಾಡ್ತಿ ಉಸೂಲಿ ಮಾಡ.
ಆಯ್ತ್ ಕೊಡ.
ಮಾಡ.
ಏ ಮಂಜವ್ವ ಒಂದ್ ಸ್ವಲ್ಪ ಸಂಧ್ಯಾಗ ಬಾಲ.
ಏ ಸಂಧ್ಯಾಗ ಏನ್ ಮಾಡ್ತಿ? ಇಲ್ಲೇ ಮಂದ್ಯಾಗ ಮಾಡಲ್ಲ.
ಅದ್ನೆಲ್ಲಾ ನಿನಗೆ ಎದಕ್ ಬೇಕ? ಅವ್ನ್ ಮಂದ್ಯಾಗರ ಮಾಡುವಲ್ಲಕ ಸಂಧ್ಯಾಗರ ಮಾಡುವಲ್ಲಕ ನಿಂದ್ ಎಷ್ಟೈತೆ ಅಷ್ಟ್ ಮಾಡ. ನನಗ್ ಕಟ್ಕೊಂಡವನ ಮುಂದ ಬರ್ದಿಲ್ಲ, ನೀ ಎಷ್ಟು ಜಿಗದಾಡಕತ್ತೀಯೋ?
ಯಪ್ಪ ಸಂಧ್ಯಾಗ ಹೋಗಿ ಕರ್ಕೊಂಡ್ ಮಾಡ್ತಾನಂತ ನೋಡೆ.
ಇಲ್ಲಿ ಮಂದೆ ಮಾಡಲು.
ಏ ಮಂದ್ಯಾಗ ಮಾಡ.
ಏ ಮಂದೆ ಮಾಡು.
ಏ ನಾ ಸಂಧ್ಯಾಗ ಮಾಡ ಬರ್ರಿ, ಎಲ್ಲೇ ಮಾಡ್ತೀನಿ.
ಸಂಧ್ಯಾಗ ಮಾಡುದಂದ್ರ ಏನದ?
ನಿಮಗ್ ಕೊಡೋದು ಬಡ್ಡಿ ಅವಾರ್ರಿ.
ಅದೆಲ್ಲಾ ಹೋಲಿ ಬಿಡ. ಸಂಧ್ಯಾಗೂ ಬೇಡ, ಎಲ್ಲೂ ಬೇಡ. ಇವ್ ಎರಡು ಅದಾವ ನೋಡಿ, ಹೊಡ್ಕೊಳಕತ್ತಾವ ಹಂಗ ಹೊಡ್ಕೊಳಕತ್ತಾವು. ಇಲ್ಲೇ ಯಾವಾರ ಮುಗಿಸ್ ನಿಂದ.
ಮುಗಿಸೆ.
ಮುಗಸ.
ಮುಗುಸು.
ಒಂದ್ ಸ್ವಲ್ಪ ಬೆಳ್ಳಿ ಚೈನ್ ಅದಾವ, ನಮ್ ಹೆಂಡತಿ ಹೊಸ್ದಾಗಿ ಬಂದಾಗ ಆಕಿ ಕೊಡಬೇಕಂತ ಇಟ್ಕೊಂಡಿನಿ. ಈಗ ಆಕಿ ಅನ್ಕರ ಇಲ್ಲೇ ಇಲ್ಲ. ಈಗ ನಿಮಗ ನಾ ನಿಮ್ನ ತಿಳಿದ ಕಿಶನ್ ಕೊಡ್ತನು. ಇದು ಬಡ್ಡಿ ಸುದ್ ಮಾಡ್ಕೋರಿ. ಗಂಟ್ ಏನೈತಲ್ಲ, ಇಲ್ಲ ಗಂಟ್ ಏನೈತಲ್ಲ, ಬೇಕಾದ್ರೆ ರಾತ್ರಿ ನಿಮ್ಮಲ್ಲಿ ಬಂದ್ ಕಿಶಿಂದ ನೀವು ಕೈಕಾಲ್ ಸುಸ್ತಾಗಿರ್ತೈತ್ಲೆ, ಅವಾಗ ದಿವಸ ಬಂದ್ ಬಂದ್ ಒತ್ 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 ಹೋಗ್ತನು, ಸುದ್ ಮಾಡ್ಕೊಳಕ್ರಿ.
ಏನು
ಏನ
ಕೈ ಕಾಲ
ನನ್ ದಾರಿಗೆ ಬರಾಕತ್ನಲ್ರಿ ನೀವು?
ದಾರಿಗೆ ಯಾವ ದಾರಿಯೋ?
ಹಾ
ಏ ನಾನು ನಿನ್ ಕಂಡಕ್ಟ್.
ಹೌದನ?
ಹ್ಞೂ ಮತ್ತೆ
ಅಲ್ಲೋ, ನೀನು ಅಲ್ಲಿದಂದ್ರೆ ಏನ ನೀನು ಇಸ್ಕೊಂಡೇನ ಅವ್ರ ಕಡೆ?
ಹಾ ನಾ 83,000 ರೂಪಾಯಿ ಇಸ್ಕೊಂಡೇನಿ.
ಅಯ್ಯಪ್ಪ, ಅದ್ರಾಗ ಒಂದ್ ಕಮ್ಮಿ ಐತ್ ನಂದ,
ನೀ ಎಷ್ಟು ಇಸ್ಕೊಂಡಿ ಅಂದ್ರ
82 ಮಾರಾಯ.
82,000.
ಹ್ಞೂನು
ಹೋಗ್ಲಿ ಬಿಡ್ರಿ ನಮ್ಗೆ. ಹೋದ್ರಲ್ಲ ನಡಿ ಹೋಗ್ಲಿ
ನಡಿ ನಡಿ ನಡಿ
ಇಲ್ಲೇ ಅದಾರ ನೀವ್ರು.
ಬಾಯ್.
ಬಂದ್ವಿ.
ಏನ್ ಗುಸು ಗುಸು ನಡ್ದಿತ್ಪ ನಿಮ್?
ಏ ಏನಿಲ್ರಿ, ನಾ ರಾತ್ರಿ ಹೊತ್ತು ಹೋಗಿ ಹೆಚ್ಚಿಗ್ತೇನ್ರಿ, ಆ ಮುಂಜಾನೆ ಬಂದ್ ಹಾತಕ್ತಾನ್ರಿ
ಏ
ಏನ
ಕೈಕಾಲ್ರಿ.
ಇಲ್ಲೇ ಬಂದ್ ಕುಂದಿರ್ತಿಯಲ್ಲ, ಇಲ್ಲಿ ಬಾ, ಇಲ್ಲಿ ಕುಂದ್ರ ಬಾ. ಏನ್ ನಿಮ್ಮ ಮಾತು?
ಅಲ್ರಿ, ಹೆಂಗಾರ ಮಾಡಿ ಹಂಗಟ್ ಹಿಂಗಟ್ ಮಾಡಿ ಮಾಡಿ ಕಿಸಿ ನಿಮ್ ಸೊದ್ದು ಮಾಡಿ ಬಿಡ್ತೀವಿ, ಇಟ್ಕೊಂಡ್ ಬಿಡ್ರಿ ನಮ್ಮನ್ನ ಪ್ಲೀಸ್.
ಇಟ್ಕೊಂಡ್ ಬಿಡ್ರಿ ಅಂದ್ರ ಅರ್ಥ,
ಮನ್ಯಾಗ ಕೆಲ್ಸಕ್ಕ
ಮಾಡ್ತೇನಂದ್ರ ಅದ್ರ ಅರ್ಥ.
ಏನು ನಿಮಗ ಅಲ್ಲೇ ಸುಸ್ತ್ ಗಿಸ್ತ್ ಆಗಿ ಬಂದಿರ್ತೀರಿ, ವಸೂಲಿ ಗಿಸೂಲಿ ಮಾಡ್ಕೊಂಡ್ ಬಂದಿರ್ತೀರಿ, ಟೈರ್ಡ್ ಆಗಿರ್ತೀರಿ, ಹಾ ಹೂ ಮಾಡಿರ್ತೀರಿ, ಒಂದ್ ಸ್ವಲ್ಪ ಕೈಕಾಲು ಒತ್ತಿ ಬಿಡ್ತೀವಿ, ಮುಗಿದ್ ಹೋಗ್ಬಿಡ್ತೈತಿ.
ಬಾಳ ದಿನ ಇಲ್ರಿ, ಒಂದ್ 3 ತಿಂಗಳದಾಗ ಅಂದ್ರೆ ಎಲ್ಲಾ ಮುಗಿಸಿ ಹೋಗ್ಬಿಡ್ತೇವ್ರಿ.
3 ತಿಂಗಳದಾಗ
ಏನ್ ಮುಗಿಸು, ಏನ್ ಮುಗಿಸ್ತಿ? ಬುಟ್ಟಿದಾಗ ಏನ್ ಮುಗಿಸ್ತಿ?
ಕೆಲ್ಸ ರೀಪ್ಪ, ರೊಕ್ಕ ಇಸ್ಕೊ.
ಹಂಗನ್ ಮತ್
ಮತ್ ಇವ್ ಎದಕ್ಕದ ನಮ್ಮ ಮನ್ಯಾಗ
ಅಲ್ರಿ, ಇವ್ರನ್ನ ಕಳಿಸ್ಬಿಡುನು ಹೊರಗ, ನಾವ್ ಒಳಗಿರ್ತೀವಿ ಆ ಟೈಮ್ದಾಗ.
ಕಟ್ಕೊಂಡಾನು ನನಗವ
ಬಡ್ಡಿ ವಸೂಲಿ ಮಾಡಕ್ರಿ.
ಹಿಂಗಾರ ಹಣ ಮತ್ತೆ
ಏ ಮತ್ ನೀವ್ ಏನ್ ಬ್ಯಾನ ತಿಳ್ಕೊತ್ರಿ?
ನಾ ತೊಳಿತೇನ್ರಿ,
ಇಲ್ಲ ಬಂದ್ ಕುಂದಿರ್ತಿ, ಅಲ್ಲಿ ಬಿಟ್ರೆ ಬಂದ್ ಇಲ್ಲಿ ಕುಂದಿರ್ತಿ ಮತ್ತೆ.
ಇಲ್ ತೋರಿ,
ನಾ ತೊಳ್ಯಾಕ್ ಹೋಕ್ಕೇನ್ರಿ. ಮುಸ್ರಿ ತೊಟಿಗಿರಿ ಅಂದ್ರೆ ಎಮ್ಮಿ
ನಾ ಕಂಪ್ನಿ ಕೊಡ್ತೇನೆ ಮತ್ ನಿಮಗ. ಆದ್ರ ಅರ್ಬಿ ಅದು ಒಣಗ್ಯಾಕಿ ಹಸಿ ಆಗಿದ್ದು ಎಲ್ಲ ಒಣಾಕ್ಬೇಕಲ್ರಿ, ಅದಕ್ ನಾ ನಿಮಗ್ ಕಂಪ್ನಿ ಕೊಡ್ತೇನೆ, ಇಟ್ಕೊಂಡ್ ಬಿಡ್ರಲ್ಲ ಪ್ಲೀಸ್,
ಹೌದಾ?
ರೀ.
ಪ್ಲೀಸ್ ಇಟ್ಕೊರ್ಲೆ, ಪ್ಲೀಸ್ ಇಟ್ಕೋರಿ, ಪ್ಲೀಸ್ ಇಟ್ಕೋರಿ, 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 ಇಟ್ಕೋರ್ಲೆ, ಇಟ್ಕೋರಿ.
ಇಲ್ಲ ರೀ, ನಾ ಚಂದಾಗಿ ಗೂಡಿಸ್ತೇನ್ರಿ. ಇಟ್ಕೋರಿ, ಬರ್ರಿ ಇಟ್ಕೋರಿ.
ಇವ್ರ ರೊಕ್ಕನ ಬೇಡ ಏನು ಬೇಡ, ಬಾ ಎಲ್ಲ.
ಮರ್ಯಾದಿ
ಹಾ ಮರ ಕೊಡ್ತಾನ ಬಾಯ್.
ಒಳ್ಳೆ ರೊಕ್ಕ ಉಳಿತ ಅದನ್ನ ಹೇಳ.
ನನ್ನ ಒಳಗೆ ಒಪ್ಪ ಚಿಂತೆ ಹಚ್ಚಿ ಬಿಟ್ಟಿತ್ತು ನನಗ.
ಬಾಳ ಕೆಟ್ಟ ನೋಡ ಆ ಮೂರ್ತಿ ಸಾಂದೈತೆ, ಆದ್ರೂ ಮೂರ್ತಿ ಏನಾಯ್ತೋ ಮಳ್ಳ. ಚೇ ಚೇ ಚೇ, ನಾ ಇಟ್ಕೋತಾರತ್ ಮಾಡಿ ಇಟ್ಕೊಲಿಲ್ಲ ನೋಡ ಮಾರ.
ನಾನು ಅದನ್ನ ತಿಳ್ಕೊಂಡಿದ್ದೆ ನೋಡ್ ದೋಸ್ತ. ಹೌದು ದೋಸ್ತೆ, ಮತ್ತೆ ನಿನ್ ಹೆಂಡತಿ ಬೈದಿಲ್ಲ, ಕಾಲಾಗಿನ ಚೈನಾ ಕೊಟ್ಟಿ.
ಚೈನಾ ಕಾಲಾನು ನಾನು ನಿಂತಿ.
ಹ್ಮ್ ಹ್ಮ್
ಏ ಮಳ ಆಗಲೇ ಕಾಲು ಬಿದ್ದ ಅಕ್ಕಿ ಕಾಲ ಅಂತ ತಗೊಂಡ್ ಅಕ್ಕಿ ಕೈಯಾಗ ಕೊಟ್ಟೇನಿ.
ಪಕ್ಕಾ ಬೇರಿಕೆ ಮತ್ ನೀನು.
ಮತ್ತ ಹಂಗ ಸಾಲ ಮಾಡ್ತೀವ ನಾವು.
ಆಯ್ತು ದೋಸ್ತ, ನೀನ್ ನಿಮ್ ಮನಿಗ್ ಹೋಗ, ನಾ ನಮ್ಮ ಮನಿಗ್ ಹೋಗ್ತೇನೆ. ಆಯ್ತು ಬರ್ಲಿ, ಫ್ರೆಂಡ್ಸ್.
ಬಾಯ್ ಬಾಯ್.
ತಡ್ರಿ ಹೇಳಾಕರ್ ಕೊಡ್ರಿ. ಹಾಯ್ ಫ್ರೆಂಡ್ಸ್, ಇದ ಬಡ್ಡಿ ಯಾವ್ದ?
ಮಂಜವ್ವ.
ಬಡ್ಡಿ ಮಂಜವ್ವ.
ಬಡ್ಡಿ ಮಂಜವ್ವ ವಿಡಿಯೋ ನಿಮ್ಗೆ ಯಾವ ತರ ಅನ್ಸೈತಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ Dharwad Shekya ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬಾಜುಕ್ ಗಂಟೆ ಇರ್ತೈತಿ, ಸಬ್ಸ್ಕ್ರೈಬ್ ಆಗು ಬಟನ್ ಇರ್ತೈತಿ, ಎಲ್ಲಾ ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ. ಹಾಗೂ ನಮ್ದು ಈ ತರ ಕಾಮಿಡಿ ಬರ್ತಿರ್ತಾವ ನೋಡಿ, ಎಂಟರ್ಟೈನ್ಮೆಂಟ್ ಕೊಡ್ತಿರ್ತೀವಿ ನೀವು. ಅದಕ್ಕ ನಮಗೂ ಏನಂತಾರ?
ಹಗರ್ ಮಾತಾಡ್.
ಹಾ ಹೌದ್. ಏ ನೀನೇ ಹೇಳಪ್ಪ, ಸಾಕಾತ್ನ.
Thank you
ರಿಲ್ಯಾಕ್ಸ್. ನಾವ್ ಮಾಡಿದ್ದು ತಮಾಷೆಗೋಸ್ಕರ, ಇದು ರೀಲು ರಿಯಲ್ ಅಲ್ಲ, ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ. ಅವ್ರ ಮನ್ಯಾನವ್ರು, ಅವ್ರ ಮನ್ಯಾನವ್ರು ಇವ್ರು. ನಾವ್ ಮಾಡಿದ ಕಾಮಿಡಿ. ಈ ವಿಡಿಯೋನ ನೋಡಿ ಕಿಸಿಂದ ಎಂಜಾಯ್ ಮಾಡಿ, ಅದ್ರ ಬದಲ್ ಕಮೆಂಟ್ ಮಾಡಿ. ಮತ್ ಇನ್ನೂ ಯಾವ ತರ ನಿಮಗ್ ವಿಡಿಯೋ ಬೇಕು ಹೇಳಿ, ಆ ತರ ನಾವ್ ನಿಮ್ಗ್ ವಿಡಿಯೋ ಬಿಡ್ತೀವಿ. ಇದು Dharwad Shekya ಚಾನೆಲ್. ಇನ್ನೊಂದ್ ಎರಡ್ ದೇಹ ಒಂದೇ ಚಡ್ಡಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಮತ್ತು ಲೈಕ್ ಮಾಡಿ. ಸಾಹೇಬ್ರ ಮುಂದೆ ಹೇಳ್ರಲ್ಲ.
ಬೆಲ್ ಬಟನ್ ಅನ್ನು ಟನ್ ಅಂತ ಹೊಡೆದು ಬಿಡಿ.
ಬಾಯ್.
ಎಲ್ಲಾರ್ಗು.